ಕಾಗವಾಡ ಆರೋಪಿ ನ್ಯಾಯವಾದಿ ಪ್ರದೀಪ ಕಿರಣಗಿ ಸದಸ್ಯತ್ವ ರದ್ದು ವಕೀಲರ ಸಂಘದಿಂದ ನಿರ್ಣಯ ಕಾಗವಾಡ ತಾಲೂಕಿ ನುಗಾರ ಬುದ್ರುಕ ಗ್ರಾಮದ ಆರೋಪಿ ನ್ಯಾಯವಾದಿ ತನ್ನ ಪತ್ನಿ ಕೊಲೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬುಧವಾರ ಕಾಗವಾಡ ವಕೀಲರ ಸಂಘದ ವತಿಯಿಂದ ಸಭೆ ನಡೆಸಲಾಯಿತು ಸಭೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಕೀಲ್ ಸಂಘದ ಅಧ್ಯಕ್ಷ ಪ್ರಕಾಶ ಕನ್ನಾಳ ಪ್ರದೀಪ ಕಿರಣಗಿ ತನ್ನ ಪತ್ನಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ್ದು ಅವನ ಪರ ನಮ್ಮ ಬೆಳಗಾವಿ ಜಿಲ್ಲೆ ವಕೀಲರು ಯಾರೂ ಸಹ ವಕಾಲತ್ತು ವಹಿಸುವುದಿಲ್ಲ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಸದಸ್ಯರು ಪ್ರದೀಪ್ ಉಗಾರ ಗ್ರಾಮ ಗ್ರಾಮದವರು ಇವರು ಏನು ತಮ್ಮ ಸ್ವತಃ ಧರ್ಮಪತ್ನಿ ಅವರು ಗರ್ಭವತಿ ಇದ್ದರು ಕೂಡ ಅದನ್ನು ಲೆಕ್ಕಿಸದನ್ನ ಅವ್ರನ್ನ ರಾತ್ರಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗಿ ಮದೇ ರಸ್ತೆಯಲ್ಲೇ ಅವರ ಮೇಲೆ ಅಮಾನುಷ್ಯವಾಗಿ ಹಲ್ಲೆ ಮಾಡಿ ಅವರನ್ನು ಕೊಲೆ ಮಾಡಿ ಅದನ್ನು ಆಕ್ಸಿಡೆಂಟ್ ಅಂತ ಬಿಂಬಿಸ್ ನೋಡಿ ಅದನ್ನ ನಂತರ ನಾವು ಆ ತನಿಖೆ ಇದ್ದಾಗ ಏನೋ ಅವರು ಕೊಲೆ ಅಂತ ಹೇಳಿ ತನಿಖೆ ಬಂದ ಬಳಕ ಈ ಘಟನೆ ಎಲ್ಲ ನಮ್ಗೆ ಗೊತ್ತಾಗಿದ್ದು ಸಂಘಕ್ಕೆ ಈ ಸ ಘಟನೆಯನ್ನು ನಾವು ಸಂಘದ ವತಿಯಿಂದ ತೀವ್ರವಾಗಿ ಅತಿ ತಿರು ತೀವ್ರವಾಗಿ ನಾವು ಖಂಡಿಸ್ತೀವಿ ಮತ್ತು ಅವರನ್ನು ಈ ಕಳೆದ ನಾವು ಸಂಘದ ಒಂದು ವರ್ಷದಿಂದ ನೋಡ್ತೀವಿ ಅವ್ರದ್ದು ಏನು ಇದು ಕ್ಯಾರೆಕ್ಟರ್ ಐತೆ ಕಿರಂಗಿ ವಕೀಲರು ಇದು ನಮ್ಮ ಸಂಘಕ್ಕೆ ಗೌರವಕ್ಕೆ ಪ್ರತಿ ಸಲ ತರುವಂಥ ಕ್ಯಾರೆಕ್ಟರ್ ನಾವು ಕಂಡು ಬ ಕಂಡ್ ಕಂಡು ಬಂದಿದ್ದೀವಿ ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಇವತ್ತಿಂದ ಇದೇನು ಅವರು ಮಾಡಿದ ವಿನಾಯಕೃತ್ಯ ಅದಕ್ಕೆ ಅವ್ರನ್ನ ಏನು ನಮ್ಮ ಸಂಘದ ಸದಸ್ಯದಿಂದ ಅವ್ರನ್ನ ವಜಾಗೊಳಿಸ್ತೀವಿ ಮತ್ತು ನಮ್ಮ ಸಂಘದ ಆಗಲಿ ಮತ್ತು ಇತರ ನಮ್ಮ ಏನು ನೆಬರ್ಸ್ ಅದಾವೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೋತೀವಿ ಅವ್ರ ಪರವಾಗಿ ಯಾರೂ ವಕಾಲತ್ತು ಹಾಕಂಗಿಲ್ಲ ಮತ್ತು ಯಾರೂ ಹಾಕದಾರ ಹಾಕಬಾರ್ದು ನಾವು ನೋಡ್ಕೋತೀವಿ ಮತ್ತು ಇವರೇನು ಈ ಇವರು ಹಲ್ಲೆದಾಗ ಪಾಪ ಮಹಿಳೆ ಏನು ಅವರ ಧರ್ಮ ತೀರ್ಕೊಂಡಾಳು ಕೊಲೆ ಆಗಿದ್ದಾಳ ಅವ್ರ ಕುಟುಂಬಕ್ಕೆ ನಾವು ಯಾವತ್ತೂ ಬೆನ್ ಬೆನಬುಲಾಗಿ ನಾವು ನಿಲ್ತೀವಿ ಮತ್ತು ಯಾವ್ದು ಯಾವ ನಾವು ಸಾಧ್ಯತೆ ಅಷ್ಟು ನಾವು ಅವರಿಗೆ ಇದು ಮಾ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಸಂಘದ ವತಿಯಿಂದ ನಾವು ಈ ಮೂಲಕ ನಾವು ಏನು ತಮ್ಮಲ್ಲಿ ತಿಳಿಸ್ತೀವಿ ಮತ್ತೊಂದು ಈ ಘಟನೆಯಲ್ಲಿ ಇನ್ನೂ ತನಿಖೆ ಇರುತ್ತದೆ ಆ ತನಿಖೆಯನ್ನು ಪೂರ್ಣವಾಗಿಲ್ಲ ಅದಕ್ಕೆ ಆ ಘಟ್ ಆ ಘಟನೆಗಳಿಗೆ ಇನ್ನೂ ಕೆಲವು ಜನ ಭಾಗಿಯಾಗಿರುತ್ತಾರೆ ಅಂತ ನಾವು ತಿಳಿದು ಬಂದಿರ್ತೈತಿ ಅದಕ್ಕೆ ಅದರೊಳಗೆ ಯಾರ್ಯಾರು ಇನ್ವಾಲ್ವ್ ಇನ್ವಾಲ್ವ್ ಆದರೂ ಆ ಆ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಯಾರನ್ನೂ ಅದರೊಳಗೆ ಬಿಡಬಾರ್ದು ಅವ್ರ ಮೇಲೆ ಕೂಡ ಕಟ್ಟುನಿಟ್ಟವಾಗಿ ಕ್ರಮ ತಗೋಬೇಕು ನಾವು ಎಸ್ ಪಿಗಿ ನಮ್ಮ ಸಂಘದ ವತಿಯಿಂದ ಎಸ್ ಹೋಗಿ ಅವ್ರಿಗೆ ಒತ್ತಾಯ ಮಾಡ್ತೀವಿ ಅದೇ ರೀತಿ ಮತ್ತು ಈಗೇನು ಮ ಸಂಬಂಧಿತ ಮಹಿಳೆದ ಅವ್ರ ಮನೆಗೆ ಹೋಗಿ ನಾವು ಸ್ವಂತನೂ ಕೂಡ ಹೇಳ್ತೀವಿ ಅದಕ್ಕೆ ಮತ್ತೊಂದು ರೂಮರ್ ಏನು ಅದೈತೆ ಅಂದ್ರೆ ಈಗ ಏನು ಅವರು ನಮ್ಮ ಸಂಘದ ಸದಸ್ಯರಿದ್ದರು ಅವರು ಆರೋಪಿ ಪ್ರದೀಪ್ ಕಿರಣ್ಗೆ ಅವರು ಅವ್ರ ಪರವಾಗಿ ನಮ್ಮ ಸಂಘದವ್ರು ಅಂತೇಳಿ ಒಂದು ಸುಳ್ಳು ಸಂದೇಶ ಎಲ್ಲರೂ ಹಬ್ಬಿಸಿದಾರ ಅದು ಅದು ಸಂಪೂರ್ಣ ಸುಳ್ಳು ಐತಿ ಯಾಕಂದ್ರೆ ನಾವು ಯಾರೂ ಕೂಡ ಅವ್ರ ಬೆಂಬಲವಾಗಿ ನಿಂತಿಲ್ಲ ಮತ್ತು ಇದನ್ನು ನಾವು ಆ ಘಟನೆ ನಮ್ಮ ಕೇಳಿ ಬಂದಾಗಿಂದ ನಾವು ಘಟನೆ ಖಂಡನ ಖಂಡನೆ ಮಾಡ್ತಿದ್ದೀವಿ ಮತ್ತು ಆ ಘಟನೆ ಅವರು ಏನು ಅವ್ರ ಶಿಕ್ಷೆ ಆಗುವವರಿಗೆ ನಾವು ಅದನ್ನು ಅವ್ರ ಘಟನೆ ಖಂಡಿಸ್ತೀವಿ ಮತ್ತು ಅವರ ವಿಕ್ಟಿಮ್ ಏನಾದರೂ ಅವ್ರು ಅವ್ರ ಪರಿವಾರ ಹಿಂದೆ ನಾವು ನಿಲ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲ ನಾವು ಹೇಳಿ ಹೇಳಲು ಬಯಸ್ತಿದ್ದೇನೆ ಸಮಯರ ಹೇಳ್ರಿ ನಾನು ಅಧ್ಯಕ್ಷ ಬಿ ಎಸ್ ಕನಾಳ್ ಕಾಗಡ್ ಬಾರು